ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ ಇಲ್ಲಿಗೆ?
2 ವರ್ಷದಿಂದ ಬರ್ತಾ ಇದೀವಿ ಅಣ್ಣ.
2 ವರ್ಷದಿಂದ. ಓಕೆ, ಏನ್ ನಿಮ್ಗೆ ಇಷ್ಟ ಅಣ್ಣ? ಮತ್ತೆ ನೀವು ನೂರಾರು ಕಡೆ ಓಡಾಡ್ತಾ ಇರ್ತೀರಿ, ಅಲ್ಲಿಗೂ ಇಲ್ಲಿಗೂ ಏನ್ ಡಿಫ್ರೆನ್ಸ್ ಅಣ್ಣ?
ಹೌದು, ಬೇರೆ ಕಡೆ ಹೋದಾಗ ಅಲ್ಲೇನು ಇದ್ ಮಾಡಲ್ಲ, ಕಲ್ಲಂಗಡಿನ ಜ್ಯೂಸ ಕುಡ್ಕೊಂಡ್ಬಿಡ್ತೀವಿ.
ಹಾ ಹಾ
ಈ ಕಡೆ ಬಂದಾಗ ಮಾತ್ರ ಮುದ್ದೆ, ಬೋಟಿ ಸೇರುವ ಬೋಟಿ ಯಾವ್ದಾಯ್ತದ ಅದನ್ನ ತಿಂತೀವಿ.
ಹಾ ಹಾ ಓಕೆ.
ಸೋಡಾ ಇರಲ್ಲ, ಏನಿರಲ್ಲ, ಚೆನ್ನಾಗಿರ್ತದೆ ಊಟ.
ಹಾ ಓಕೆ.
ಅದಕ್ಕೆ ಈ ಕಡೆಗೆ ಬಂದಾಗ ಇಲ್ಲೇ ತಿಂತೀವಿ.
ಹಾ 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 ಹಾ.
ಬೇರೆ ಕಡೆ ಹೋದಾಗ ಸೌತೆ
ಸರ್ ನಮಸ್ತೆ, ಇಲ್ಲಿ ಏನೇನ್ ಸ್ಪೆಷಲ್ ಆಗಿ ಸಿಗುತ್ತೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
ಸರ್ ನಮ್ಮಲ್ಲಿ ಮುದ್ದೆ ಇದೆ, ಚಪಾತಿ ಇದೆ, ಪರೋಟ ಇದೆ, ರೈಸು, ವೈಟ್ ರೈಸು, ಚಿಕನು ಗ್ರೇವಿ, ಆಮೇಲೆ liver gravy.
ಹಾ ಓಕೆ. ಹಾ ಅಲ್ಲ, ಸ್ವಲ್ಪ ತೋರಿಸ್ಬಿಡಿ
Okay, chicken gravy full ಗಟ್ಟಿ.
sir. ಹೇಳಿ, ಅದೇನದು?
ಇದು ಚಿಕನ್, ಇದು ಗೊಜ್ಜು ಥರ ಮಾಡ್ತೀವಿ ನಾವು ಇದನ್ನ.
ಚಿಕನ್. ಓಕೆ. ಹಾ, ರೇಟ್ ಏನಿದೆ?
ರೇಟು ಇದು ಹಾಫು 50, ಫುಲ್ಲು 100.
ಓಕೆ.
ಇದು ಲಿವರ್, ಇದು ಅಷ್ಟೇ ಸೇಮು, ಹಾಫ್ 50, ಫುಲ್ 100.
ಹಾ ಓಕೆ.
ಬ್ಲೆಡ್ ಮಾಡ್ತೀವಿ, ಬ್ಲೆಡ್ ಒಂದು ಹಾಫ್ 20, ಫುಲ್ 40 ಇದು.
ಹಾ ಓಕೆ.
ಆಮೇಲೆ ತಲೆ ಮಾಂಸ, ಇದು ಹಾಫ್ ಒಂದು 70, ಫುಲ್ 140.
ಹಾ ಹಾ ಓಕೆ.
ಆಮೇಲೆ ಬೋಟಿ,
ಹಾ
ಬೋಟಿನೂ ಅಷ್ಟೇ ಸೇಮು, ಸಾಂಬಾರ್ ಥರ ಮಾಡ್ತೀವಿ, ಹಾಫ್ 60, ಫುಲ್ 120.
ಹಾ ಸೂಪರ್. ಇದು
ಇದು ಗ್ರೇವಿ ಚಿಕನ್ ಸರ್ವ್ ಅದು ರೈಸ್ಗೆ. ಇದು ಮುದ್ದೆ, ಇದು 15, ಎರಡು 30.
ಹಾ ಓಕೆ. ಹಾ ಹಾ
ಆಮೇಲೆ ವೈಟ್ ರೈಸು, ಚಪಾತಿ, ಪರೋಟ ಮಾಡ್ತೀವಿ.
ಓಕೆ. ಸರ್, ಈಗ ಒಂದು ದಿನಕ್ಕೆ ಎಷ್ಟು ಕೆಜಿ ರೈಸ್ ಹಾಕ್ತೀರಿ? ಎಷ್ಟು ಕೆಜಿ ಅಂದ್ರೆ ಎಷ್ಟು ಮುದ್ದೆ ಹೊಡಿತೀರಿ?
ಪರೋಟ
ಪರೋಟ ಎಷ್ಟು ಹಾಕ್ತೀರಿ?
ಪರೋಟ
ಎಲ್ಲಾನು ಸ್ವಲ್ಪ ಹೇಳ್ತೀರಾ?
ಒಂದು 40ರಿಂದ 50 ಹಾಕ್ತೀವಿ, 40ರಿಂದ 50 ಪರೋಟ.
ಹಾ, 40ರಿಂದ 50 ಪರೋಟ,
ಚಪಾತಿ ಒಂದು 100, ಮುದ್ದೆನೂ ಸೇಮು 100, 110 ಮಾಡ್ತೀವಿ.
ಚಪಾತಿ 100. ಓಕೆ. 100 100 150 ಮುದ್ದೆ. ಓಕೆ.
ರೈಸು 12ರಿಂದ 13 ಕೆಜಿ ರೈಸ್.
12ರಿಂದ 13 15 ಕೆಜಿವರೆಗೂ rice.
Okay, ಅವೆಲ್ಲ ಒಂದು 10 ಕೆಜಿ ಚಿಕನ್.
Okay. Chicken mutton ಅಂತ ಬಂದಾಗ ಅವೆಲ್ಲ 10-10 ಕೆಜಿ ಎಲ್ಲ.
ಬೋಟಿ ಒಂದು 6-7, ತಲೆ ಒಂದು 4-5, ಲಿವರ್ ಒಂದು 4-5 ಹೋಗುತ್ತೆ.
ಬೋಟಿ 6-7 ಕೆಜಿ. ಹಾ ಹಾ ಓಕೆ.
ಅಣ್ಣ, ಇಲ್ಲಿ ಜನ ತುಂಬಾ ಜನ ಬರ್ತಾ ಇದ್ರು ನೋಡ್ತೀವಿ ನಾವು.
ಕಿಕ್ಕಿರ್ದು ಬರ್ತಾ ಇದ್ದಾರೆ.
ಹೌದು
ಏನ್ ಕಾರಣ, ಏನ್ ಸ್ಪೆಷಲ್ ಇಲ್ಲಿ?
ಸರ್, ಎಲ್ಲ ಟೇಸ್ಟ್ ನೋಡಿ ಬರ್ತಾರೆ ಸರ್. ಊಟ ಚೆನ್ನಾಗಿ ಕೊಡ್ತೀವಿ.
ಹಾ
ಆಮೇಲೆ ಪ್ರೈಸು ನೋಡಿ ಬರ್ತಾರೆ ಪಾಪ, ಎಲ್ಲ ಕೆಲಸದವ್ರು ಅವ್ರು ಇವರೆಲ್ಲ ಬರ್ತಾರಲ್ಲ, ಸೊ ಅದರಿಂದ ಎಲ್ಲ ಇಷ್ಟಪಡ್ತಾರೆ.
ಹಾ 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 ಓಕೆ.
ಮುದ್ದೆಗೇನಪ್ಪ
ಇದು ಅಡ್ರೆಸ್ ಎಲ್ಲಿ ಬರುತ್ತೆ?
ಅಣ್ಣ, ಇದು ಅಡ್ರೆಸ್ ಒಂದು ಸ್ವಲ್ಪ ನಿಮ್ಮ ಇದ್ರಲ್ಲಿ ಹೇಳ್ತೀರಾ?
ಚಿಕನ ಲಿವರ ಮತ್ತೆ ಸೇರು ಸರ್. ಇದು ಉಳ್ಳಾಳು ರೋಡ್ ಇಂದ ಮಂಗನಹಳ್ಳಿ ಮೇನ್ ರೋಡ್ ಬರುತ್ತೆ. ಮಂಗನಹಳ್ಳಿ ರೋಡ್ ಮೇಲೆ ಡಬಲ್ ರೋಡ್ ಸರ್ಕಲ್
ಓಕೆ, ಇನ್ನೊಂದ್ಸರಿ ಜೋರಾಗಿ ಹೇಳ್ತೀರಾ ಸ್ವಲ್ಪ?
ನಿಯರ್. ಇದು ಉಳ್ಳಾಳಿಂದ ಬರ್ತಾ ಸೀದಾ ಮಂಗನಹಳ್ಳಿ ಮೇನ್ ರೋಡ್ ಬರುತ್ತೆ, ಮೇಲೆ ಡಬಲ್ ರೋಡ್ ಸರ್ಕಲ್, ಅಲ್ಲೇ ಸರ್ ಇರೋದು ಸರ್ಕಲ್ ಅಲ್ಲಿ.
ಓಕೆ. ಹಾ, ಮಂಗನಹಳ್ಳಿ ಮೇಲೆ. ಹಾ ಓಕೆ. ಈ ಕಡೆ ಕೆಂಗೇರಿಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಉಳ್ಳಾಳ್ ಬಸ್ತಿ ಊರಿ ಸರ್ಕಲ್, ಆಕ್ಚುಲಿ ಉಳ್ಳಾಳ್ ಬಸ್ತಿ ಸರ್ಕಲ್ ಅಂತಾರೆ.
ಓಕೆ, ಅಲ್ಲ ಈಗ ಕೆಂಗೇರಿಯಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ?
5 ಕಿಲೋಮೀಟರ್.
ಈ ಕಡೆ ಮಾಗಡಿ ರೋಡಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇದು ಸೇಮ್ ಅಂಜನಾರ್ಕ 5 ಕಿಲೋಮೀಟರ್.
ಎರಡು ಮಧ್ಯದಲ್ಲಿರೋದು ಮಾಗಡಿ ರೋಡ್ ಮತ್ತೆ ಕೆಂಗೇರಿ.
ಇದು ಅಂಜನಾರ್ಕ ಒಂದು 4 ಕಿಲೋಮೀಟರ್ ಆಗುತ್ತೆ, ಕೆಂಗೇರಿಗೆ ಒಂದು 5 ಆಗುತ್ತೆ.
ಹಾ,
ಒಂದು ರೈಸ್ ಒಂದು ಬಟ್ಟೆ.
50.
Thank you. Okay.
ಸೌತೆಕಾಯಿ ಜ್ಯೂಸು ಅವು ಇವು ಕುಡ್ಕೊಂಡು ಸುಮ್ಮನೆ ಆಗ್ಬಿಡ್ತೀವಿ.
ಹಾ,
ಯಾಕೆಂದ್ರೆ ನಮ್ಗೆ ಹೊರಗಡೆ ಇಷ್ಟ ಆಗಲ್ಲ ಬೇರೆ ಕಡೆ.
ಹಾ ಹಾ ಹಾ
ಅದರಿಂದ ಇಲ್ಲಿ ಬಂದಾಗ ಮಾತ್ರ ಊಟ ಮಾಡ್ಕೊಂಡು ಬರ್ತೀವಿ ಮಧ್ಯಾಹ್ನ ಟೈಮ್.
ಓಕೆ, ವರ್ಷದಿಂದ ಬರ್ತಾ ಇದ್ದೀರಣ್ಣ ಊಟಕ್ಕೆ?
ನಾವು ಈ ಒಂದು ವರ್ಷದಿಂದ ಬರ್ತಾ ಇದ್ವಿ.
ಒಂದು ವರ್ಷದಿಂದ. ಓಕೆ, ನಿಮ್ಗೆ ಇಷ್ಟವಾದ ಊಟ ಯಾವುದು?
ಈಗ ಊಟಕ್ಕೆ ಒಂದ್ ವಾರ ಆಯ್ತು ಬರಕತ್ತೆ.
ಹಾ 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 ಓಕೆ ಓಕೆ, ನಿಮ್ಗೆ ಇಷ್ಟವಾದ ಊಟ ಯಾವ್ದಣ್ಣ ಇಲ್ಲಿ?
ಊಟಕ್ಕೆ ಒಂದ್ ವಾರ ಆಯ್ತು ಬರಕತ್ತೆ. ಎಲ್ಲ ಚೆನ್ನಾಗಿದೆ. ಎಲ್ಲ ಊಟನೂ ಚೆನ್ನಾಗಿದೆ. ನಾವ್ ಯಾವ್ದು ಇಷ್ಟ ಆಗೈತೆ ಎಲ್ಲ.
ಎಲ್ಲ ಊಟನೂ ಚೆನ್ನಾಗಿರುತ್ತೆ. ಓಕೆ, ನೀವು ತುಂಬಾ ಇಷ್ಟಪಟ್ಟು ತಿನ್ನೋದು?
ನಾವು ಬೋಟಿ, ಪರೋಟ, ಹಾಫ್ ರೈಸ್.
ಹಾ ಹಾ ಬೋಟಿ ಪರೋಟ ಪ್ರೈಸ್ ಡೈಲಿ. ಓಕೆ ಅಣ್ಣ, ರೇಟ್ ಎಲ್ಲ ಹೆಂಗಿದೆ?
ರೇಟ್ ಪರವಾಗಿಲ್ಲ ಸರ್, ಕಡಿಮೆ ಇದೆ.
ಹಾ, ಎಲ್ಲ ಕಮ್ಮಿ ರೇಟು.
ಎಲ್ಲ ಕಡಿಮೆ ಇದೆ ಸ್ವಲ್ಪ, ಪರವಾಗಿಲ್ಲ.
ಹ್ಮ್ ಹ್ಮ್ ಅಣ್ಣ, ಇಲ್ಲಿ ಎಷ್ಟು ವರ್ಷದಿಂದ ಊಟ ಮಾಡ್ತಾ ಇದ್ದೀರಣ್ಣ ನೀವು?
7 ವರ್ಷ.
7 ವರ್ಷದಿಂದ ಇಲ್ಲಿ ಊಟ ಮಾಡ್ತಾ ಇದ್ದೀರಾ?
ಹೌದು.
ಓಕೆ, 7 ವರ್ಷದಿಂದ ತಿಂತಾ ಇದ್ದೀರಿ ಅಂದ್ರೆ ರೇಟ್ ಎಲ್ಲ ಹೆಂಗಿದೆ ಅಣ್ಣ, ಏನ್ ಕತೆ?
ರೇಟ್ ಎಲ್ಲ ಮಾಮೂಲಿ ಕಮ್ಮಿ, ಬಡವ್ರಿಗೆಲ್ಲ.
ಹಾ, ತುಂಬಾ ಕಮ್ಮಿ ಇರುತ್ತೆ. ಓಕೆ, ಇನ್ನು ಕ್ವಾಂಟಿಟಿ ಹೆಂಗಿರುತ್ತಣ್ಣ?
ಕ್ವಾಂಟಿಟಿ ಚೆನ್ನಾಗಿದೆ, Cheap and best.
ಚೆನ್ನಾಗೈತೆ ಕ್ವಾಂಟಿಟಿನೂ. ಹಾ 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 ಜಾಸ್ತಿ ಪೀಸ್ ಎಲ್ಲ ಚೆನ್ನಾಗಿ ಹಾಕ್ತಾರಾ?
ಹಾಂ,
ಟೇಸ್ಟಿನ ವಿಚಾರ ಅಂತ ಬಂದಾಗಣ?
ಟೇಸ್ಟ್ ಎಲ್ಲ ಮನೆ ಮನೆ ಥರ ಇರುತ್ತೆ ಊಟ ಎಲ್ಲ.
ಹಾ, ಸೇಮ್ ನಮ್ಮ ಮನೆಗಳಲ್ಲಿ ತಿಂದಂಗೆ ಅನ್ಸುತ್ತೆ.
ಹೌದು.
ಓಕೆ ಅಣ್ಣ, ಈಗ ನೀವು ನೂರಾರು ಕಡೆ ಹೋಗ್ತಾ ಇರ್ತೀರಿ ಡ್ರೈವರ್ಸ್ ಅಂತ ಅಂದಾಗ, ಸೊ ನೋಡ್ತಾ ಇರ್ತೀರಿ ಕೆಲವು ಹೋಟೆಲ್ಗಳಲ್ಲೆಲ್ಲ ಸೋಡಾ ಹಾಕ್ತಾ ಇರ್ತಾರೆ.
ಹೋಟೆಲ್ ನಾವು ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲೇ ತಿನ್ನೋದು ಸರ್.
ಹೌದು.
ಅವು ನಮ್ಗೆ ಗೊತ್ತಾಗುತ್ತೆ.
ಹಾ
ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲಿ ಗಾಡಿ ನಿಲ್ಸಿ 5 ನಿಮಿಷ ತಿನ್ಕೊಂಡೇ ಹೋಗೋದು ನಾವು.
ಹಾ ಅಣ್ಣ, ಒಟ್ನಲ್ಲಿ ಇಲ್ಲಿ ಬಹಳ ಚೆನ್ನಾಗಿರುತ್ತೆ.
ಯಾವ್ದೇನೋ ರಿಸ್ಕ್ ತಗೊಳಲ್ಲ. ಚೆನ್ನಾಗಿರುತ್ತೆ.
7 ವರ್ಷದಿಂದ ನಿಮ್ಮ ಫೇವ್ರೇಟ್ ಏನಣ್ಣ 7 ವರ್ಷದಿಂದ?
ನಮ್ಮ ಎಲ್ಲದು ಇದೆ ಸರ್.
ಹಾ
ಯಾವ ಊಟ ಅಂದ್ರೆ ಫೇವ್ರೇಟೆ, ಯಾವ್ದು ಫೇವ್ರೇಟ್ ಇಲ್ಲ ಅಂತ ಹೇಳಕ್ಕಾಗತ್ತೆ ಹೇಳಿ?
ಹಾ ಅಲ್ಲ ಅಲ್ಲ, ಈ ಜಾಗದಲ್ಲಿ ನೀವು ತುಂಬಾ ಇಷ್ಟಪಟ್ಟು ಯಾವಾಗ್ಲೂ ತಿನ್ನುವಂಥದ್ದು?
ಬೋಟಿ.
ಬೋಟಿ ಫ್ರೈ. ಇದ್ರಿ ಊಟಕ್ಕೆ
ಒಂದು 4-5 ತಿಂಗಳಿಂದ.
4-5 ತಿಂಗಳಿಂದ ಬರ್ತಾ ಇದ್ರಿ.
ಹೌದು ಸರ್.
ಓಕೆ, ನಿಮ್ಮ ಫೇವ್ರೇಟ್ ಏನು, ಏನ್ ಇಷ್ಟ ಆಗತ್ತೆ ನಿಮ್ಗೆ ಹೋಟ್ಲಲ್ಲಿ?
ಚಪಾತಿ, ಚಿಕನು, ರೈಸು ಎಲ್ಲ ಇಷ್ಟ.
ಹಾ ಓಕೆ. ಹಾ, ಚಪಾತಿ, ಚಿಕನ್ನು, ರೈಸು, ಬೋಟಿ.
ಎಲ್ಲ ಇಷ್ಟ.
ಓಕೆ ಅಣ್ಣ, ರೇಟ್ ಎಲ್ಲ ಹೆಂಗಿರುತ್ತಣ್ಣ?
ರೇಟು ಪರವಾಗಿಲ್ಲ, ಸ್ವಲ್ಪ ಕಮ್ಮಿನೇ ಎಲ್ಲ ಕಡೆ ಅಂತ.
ರೇಟು ಪರವಾಗಿಲ್ಲ, ಎಲ್ಲ ಕಡೆಗೆ ಹೋಲಿಸ್ಕೊಂಡ್ರೆ ಇಲ್ಲಿ ಪರವಾಗಿಲ್ವಾ?
ಇಲ್ಲಿಗೆ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ, ಟೇಸ್ಟ್ನು ಪರವಾಗಿಲ್ಲ.
ಹಾ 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 ಓಕೆ, ರೇಟ್ ಕಮ್ಮಿ ಕೊಟ್ಟು ಏನಾದ್ರು ಪೀಸ್ಗಳನ್ನ ಏನಾದ್ರು ಕಮ್ಮಿ ಹಾಕ್ತಾರಾ?
ಹಾಕ್ತಾ ಇದ್ದಾರೆ,
ಪೀಸ್ ಕಮ್ಮಿ ಹಾಕ್ತಾರಾ, ಜಾಸ್ತಿ ಹಾಕ್ತಾರಾ?
ಜಾಸ್ತಿನೇ ಹಾಕ್ತಾ ಇದ್ದಾರೆ, ಜಾಸ್ತಿನೇ ಹಾಕ್ತಾರೆ, ಪರವಾಗಿಲ್ಲ.
ಓಕೆ, ಸೂಪರ್. ಹಾ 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 ನಿಮ್ಗೆ ಇಷ್ಟವಾದ ಊಟ ಯಾವ್ದಿಲ್ಲಿ?
ನಿಮ್ಗೆ ಇಷ್ಟವಾದ ಊಟ ಯಾವ್ದಣ್ಣ ಇಲ್ಲಿ?
ಇಷ್ಟ ಊಟ ನಮಗೂ ಸೇರ್ವೆನೆ,
ಹಾ
ಸೇರ್ವೆನೆ, ಸೇರ್ವೆ ರೈಸು ಫುಲ್ ಟೇಸ್ಟು ಚೆನ್ನಾಗಿದೆ.
ಹಾ ಹಾ ಓಕೆ. ಹಾ, Thanks ಅಣ್ಣ. ಇಲ್ಲಿಗೆ ತಾವು ಎಷ್ಟು ವರ್ಷದಿಂದ ಒಂದು ಊಟ ಮಾಡ್ತಾ ಇದ್ದೀರಿ ಇಲ್ಲಿ?
8 ವರ್ಷದಿಂದ ಸರ್.
8 ವರ್ಷ.
8 ವರ್ಷ.
ಓಕೆ, 8 ವರ್ಷದಿಂದ ಊಟ ಮಾಡ್ತಾ ಇದ್ದೀರಿ. ಏನ್ ಅನ್ಸುತ್ತೆ ಸರ್, ಕಸ್ಟಮರ್ಸ್ಗಳಂತೂ ತುಂಬಾ ಜನ ಬರ್ತಾ ಇರ್ತಾರೆ, ತುಂಬಾ ಜನ ಮಾತಾಡ್ತಾ ಇದ್ದಾರೆ, ಮತ್ತೆ ಎಲ್ಲಾ ಕಡೆ ಇಂತ ಕಮ್ಮಿ ಇದೆ ಅಂತಾರೆ.
ಇಂಥ ಜಾಗಗಳಲ್ಲಿ ಎಲ್ಲ ಜಾಸ್ತಿ ಮಾಡುವಂಥದ್ದೇ ಜಾಸ್ತಿ, ಅಂದ್ರೆ ಸ್ವಲ್ಪ ನಿರ್ಜನ ಪ್ರದೇಶಗಳಲ್ಲಿ ಜಾಸ್ತಿ ಮಾಡುವಂಥದ್ದು ಜಾಸ್ತಿ ಇರುತ್ತೆ ರೇಟ್ನೆಲ್ಲನ.
ಹೌದು,
ಆದ್ರೆ ನೀವು ತುಂಬಾ ಕಮ್ಮಿ, ಎಲ್ಲಾ ಕಡೆಗಿಂತ 5 ರೂಪಾಯಿ ಕಮ್ಮಿ ಅಂತ ಇದಾರಲ್ಲ, ಏನ್ ಅನಿಸ್ತಾ ಇದೆ, ಏನ್ ಕತೆ?
ಅದೇ ನಮ್ದೇನಿಲ್ಲ ಸರ್, ನಮಗೆ ಕಸ್ಟಮರ್ ಇಂಪಾರ್ಟೆಂಟು, ದುಡ್ಡು ಮುಖ್ಯ ಅಲ್ಲ.
ಹಾ ಹಾ
ಏನ ನಮ್ಗೆ ಸಾಕು, ನಮ್ಗೆ ದೇವ್ರು ಎಷ್ಟು ಕೊಟ್ಟವ್ರು ಅಷ್ಟೇ ಸಾಕು, ಆರಾಮಾಗಿ ಇದೆ.
ಹಾ
ಇದು ಈಗ ನಮ್ಮ ಕಸ್ಟಮರ್ ಯಾವತ್ತೂ ಮಿಸ್ ಆಗಲ್ಲ, ಅವ್ರು ಬಂದೇ ಬರ್ತಾರೆ, ಎಲ್ಲಿದ್ರು ಹುಡ್ಕೊಂಡ್ ಬಂದೇ ಬರ್ತಾರೆ.
ಓಕೆ.
ಅದೇ ಮೇಯ್ನ್ ನಮ್ಗೆ ಬೇಕಾಗಿರೋದು. ದುಡ್ಡಿನ ಮಕ ನೋಡಕ್ ಹೋಗಲ್ಲ.
ಇನ್ನು ಏನೇನೆಲ್ಲ ಸಿಗುತ್ತೆ ಸರ್ ಇಲ್ಲಿ?
ಇಲ್ಲಿ ಮುದ್ದೆ, ಚಪಾತಿ, ರೈಸು, ಚಿಕನ್, ಬೋಟಿ, ಲಿವರು, ಪರೋಟ,
ಹಾ
ತಲೆ ಅಂಶ, ಚಿಕನು, ಲಿವರು, ಬ್ಲೆಡ್ಡು, ಮೊಟ್ಟೆ
ಹಾ ಓಕೆ.
ಎಲ್ಲ ಐಟಮ್ ಮಾಡ್ತೀನಿ.
ಹಾ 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 ಓಕೆ, ಫೈನ್.
ಮುದ್ದೆ ಆಮೇಲೆ
ಸರಿ ಸರ್, ಇದು
ಚೇಂಜ್ ಇಲ್ವಣ್ಣ? 40. 10 ರೂಪಾಯಿ ಇದೆಯಾ? 10 ರೂಪಾಯಿ ಬಿಡಿ, 10 ರೂಪಾಯಿ ಇಸ್ಕೊಳ್ಳಿ, ನಾನೇ ಕೊಡ್ತೀನಿ. ಓ, ರೈಸು ನಿಮಗೆ ರೈಸಾ? ನಿಮಗೆ ರೈಸಾ? ರೈಸು ಒಬ್ರಿಗೆ ಮಾತ್ರ. ಚಪಾತಿಗೇನು? ಚಿಕನ್ನು, ಬೋಟಿ, ಲಿವರು, ಬ್ಲೆಡ್ಡು, ಮೊಟ್ಟೆ. ರೈಸ್ಗೆ ಮೊಟ್ಟೆ ಬೇಕಾ, ಬ್ಲೆಡ್ ಬೇಕಾ? ನಿಮಗೆ ಪರೋಟಾಗೇನು?
ಎಷ್ಟಿಂದ ಬರ್ತಾ ಇದ್ದೀರಿ ಸರ್ ಇಲ್ಲಿಗೆ?
ಇಲ್ಲೊಂದು 3 ತಿಂಗಳಿಂದ ಬರ್ತಾ ಇದ್ದೀವಿ.
ಹಾ, 3 ತಿಂಗಳಿಂದ.
3 ತಿಂಗಳಿಂದ.
ಓಕೆ, ಊಟ ಎಲ್ಲ ಹೇಗಿರುತ್ತೆ ಸರ್?
ತುಂಬಾ ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿ ಮನೆ ಊಟ ಇದ್ದಂಗಿದೆ.
ಓಕೆ. ಹಾ,
ಬೇರೆ ಕಡೆ ಹೋಲ್ಸ್ಕೊಂಡು ಇವ್ರ ಹತ್ರ ಪರವಾಗಿಲ್ಲ, ಹೊಟ್ಟೆ ಸಿಗುತ್ತೆ ಊಟ ಮಾತ್ರ.
ಪರವಾಗಿಲ್ಲ. ಹಾ
ಮುದ್ದೆನೂ ಚೆನ್ನಾಗಿರುತ್ತೆ.
ಓಕೆ.
ರೈಸುನು ಅವರು ಬೇರೆಯವ್ರಂಗೆ ಅಳತೆಗೆ ಉದ್ರಿಸಲ್ಲ, ನೀಟಾಗಿ ಹಾಕೊಡ್ತಾರೆ.
ಹಾ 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 ಓಕೆ ಸರ್, ಇನ್ನು street food ಅಂತ ಬಂದಾಗ ಕೆಲವು ಕಡೆಗೆ ಆರೋಪಗಳು ಕೇಳ್ಬರುತ್ತೆ, ಸೋಡಾ ಹಾಕ್ಬಿಡ್ತಾರೆ ಹಾಗೆ ಹೀಗೆ ಅಂತ.
ಚೆನ್ನಾಗಿದೆ ಊಟ ಮಾತ್ರ. ಸೋಡಾ ಏನಿಲ್ಲ ರೀ, ನ್ಯಾಚುರಲ್ ಆಗಿದೆ ಊಟ ಮಾತ್ರ.
ಹಾ ಹಾ ಹಾ
ಮನೆ ಊಟ ಇದ್ದಂಗೆ ಇದೆ. ನಾವು ಹಂಗಾಗಿ ಕಂಪಲ್ಸರಿ ಮಧ್ಯಾಹ್ನದ ಹೊತ್ತು ಬಂದು ಊಟ ಮಾಡೋದು.
ಓಕೆ.
ಚೆನ್ನಾಗಿಲ್ಲ ಅಂದ್ರೆ ನಾನು ಅಡುಗೆ ಭಟ್ಟಾಗಿ ನಾನು ಚೆನ್ನಾಗಿಲ್ಲ ಅಂದ್ರೆ ನಾನು ಬೇರೆ ಕಡೆ ಊಟ ಕೊಡ್ತೀನಿ.
ಹೌದೌದೌದು. ಇನ್ನು ರೇಟಿನ ವಿಚಾರಕ್ಕೆ ಅಂತ ಬಂದಾಗ ಯಾವ ತರ ಇದೆ ಸರ್ ರೇಟ್ ಎಲ್ಲ?
ಪರವಾಗಿಲ್ಲ, ನ್ಯಾಚುರಲ್ ಆಗಿದೆ ಎಲ್ಲಾರು
ಅಂದ್ರೆ ಅಫೋರ್ಟಬಲ್ ಆಗಿದೆ.
ಬೇರೆಯವ್ರಿಗೆ ಹೋಲ್ಸ್ಕೊಂಡ್ರೆ ಇವ್ರ ಹತ್ರ 5 ರೂಪಾಯಿ ಕಡಿಮೆನೇ ಸಿಗುತ್ತೆ.
ಹಾ ಹಾ
ಬಾಕಿ ಎಲ್ಲ ಈಗ ಅಲ್ಲೆಲ್ಲ ಹೋದ್ರೆ 50-60 ರೂಪಾಯಿ ಆಗುತ್ತೆ, ಇವ್ರ ಹತ್ರ 50 ರೂಪಾಯಿ ಬಿಲ್ ಆಗುತ್ತೆ.
ಹಾ ಹಾ ಹಾ
ಒಂದು ಮೊಟ್ಟೆ, ಒಂದು ರೈಸು, ಒಂದು ಮುದ್ದೆ ಹಾಕಿಸ್ಕೊಂಡ್ರೆ 50 ರೂಪಾಯಿ ಕ್ಲೀನಾಗಿ ಆಗುತ್ತೆ.
ಓಕೆ. ಅಂದ್ರೆ ಮೊಟ್ಟೆ, ರೈಸು, ಮುದ್ದೆ ಮೂರು ಸೇರಿ ಬರೀ 50 ರೂಪಾಯಿ.
50 ರೂಪಾಯಿ.
ಬೇರೆ ಕಡೆ ಹೋದ್ರೆ ನಿಮ್ಗೆ 60ರಿಂದ 70 ರೂಪಾಯಿ ತಗೊಂತಾರೆ.
ಓಕೆ, thank you.
ಇಲ್ಲಿ ನಿಮ್ಗೆ ಇಷ್ಟ ಆಗೋ ಫುಡ್ ಯಾವ್ದಣ್ಣ?
ಎಲ್ಲಾನು ಫುಡ್ ಇಷ್ಟ ರೀ ಇವ್ರ ಹತ್ರ. ಚೆನ್ನಾಗ್ ಮಾಡ್ತಾರೆ, ಲಾಕಿ ಚೆನ್ನಾಗ್ ಮಾಡ್ತಾರೆ, ಚಿಕನ್ ಫ್ರೈ ಚೆನ್ನಾಗ್ ಮಾಡ್ತಾರೆ, ಸಾಂಬಾರು ಮಾತ್ರ ಅದ್ದೂರಿಯಾಗಿದೆ, ನೀಟಾಗಿರುತ್ತೆ, ಮನೇಲಿ ತಿಂದಂಗೆ ಇರುತ್ತೆ.
ಹಾಂ ಹಾಂ ಹಾಂ
ಜಾಸ್ತಿ ಕಾಯಿ ಹಾಕಲ್ಲ, ಕ್ಲೀನಾಗಿ ನುಣ್ಣು ಮಾಡಿ ಮನೇಲಿ ಹೆಂಗ್ ನ್ಯಾಚುರಲ್ ಆಗಿ ತಿಂತೀವಿ ಹಂಗಿದೆ.
ಹಾಂ. ಓಕೆ, ಇನ್ನು ಮಸಾಲ ಅಂತ ಬಂದಾಗ ಅಲ್ಲಿ ಇಲ್ಲಿ ಯಾವ ತಗೊಂಬಂದ್ಬಿಟ್ಟು ಹಾಕ್ಬಿಟ್ಟು ಹೊಟ್ಟೆ ಕೆಡಿಸ್ಬಿಡ್ತಾರೆ ಅಂತಾರೆ. ಸೊ ಇಲ್ಲ, ಆ ಥರ ಏನಾದ್ರು ಇದೆಯಾ?
ಇವರು ಮನೇಲೆ ಮಾಡ್ಕೊಳ್ಳೋದು ಪುಡಿ, ಹೊರಗಡೆ ತಂದು ಏನು ಮಾಡಲ್ಲ ಅವ್ರು.
ಹಾ, ಓಕೆ.
ಹಂಗಾಗಿ ತುಂಬಾ ಚೆನ್ನಾಗಿದೆ, ಅದಕ್ಕೋಸ್ಕರ ನಾವು ಹುಡುಕೊಂಡ್ ಬರೋದು.
ಹಾ,
ಈಗ ನಾನು ಡ್ಯೂಟಿ ಆಫ್ ಮಾಡ್ಕೊಂಬಂದು ಈಗ ಊಟ ಮಾಡ್ತಾ ಇರೋದು ಚೆನ್ನಾಗಿರೋದಕ್ಕೆ.
ಓಕೆ,
ಚೆನ್ನಾಗಿಲ್ಲ ಅಂದ್ರೆ ಯಾರು ಬರ್ತಿದ್ರಿ ಇಲ್ಲಿಗೆ?
ಹೌದು ಸರ್.
ನಾವು ಸುಮಾರು ಅಂದ್ರೆ ಒಂದು 4-5 ತಿಂಗಳಿಂದ ಅಲ್ಲ, ನಾಲ್ಕು.
4-5 ವರ್ಷ. ಊಟ ಎಲ್ಲ ಹೆಂಗಿರುತ್ತೆ ಸರ್ ಇಲ್ಲಿ?
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಟೇಸ್ಟು ಅಂತ ಬಂದಾಗ ಹೆಂಗಿರುತ್ತೆ? ಮತ್ತೆ ರೇಟು?
ರೇಟ್ ಮಾಮೂಲಿ, ಏನು ಜಾಸ್ತಿ ಏನಿಲ್ಲ,
ಅಂದ್ರೆ ಬೇರೆ ಕಡೆಗಿಂತ ಕಮ್ಮಿ ಸ್ವಲ್ಪ.
ಕಮ್ಮಿ ಎಲ್ಲ ಕಡಿಮೆನೇ.
ಹಾ, Okay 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 okay. 4-5 ವರ್ಷ. ಅಣ್ಣ, ನಿಮ್ಗೆ ನಿಮ್ ಫೇವ್ರೆಟ್ ಏನಣ್ಣ?
ಹಾಂ,
ನಿಮ್ಮ ಒಂದು ಇಷ್ಟವಾದಂತ ಊಟ ಯಾವ್ದು ಯಾವ್ದಿಲ್ಲಿ?
ನಮ್ದು ಇದೇ ಚಿಕನು ಮಟನು
ಹಾ
ಶೇರ್ವ ಬೋಟಿ.
ಹಾ ಹಾ ಹಾ, ಎಲ್ಲ ಆಲ್ಮೋಸ್ಟ್ ಎಲ್ಲ ತಗೊಂತೀರಿ ಡೈಲಿ.
ಹಾಂ, ಎಲ್ಲ ತೊಗೊತೀವಿ.